ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
सभी हमारे B K nine news live media channel, सभी हमारे I K news Kannada twenty four into seven K J news India से, जैसा कि लेक व्यू बोटिंग के जो आ, सर्व करता है शिवानंद हिरेमठ साहब जो बोटिंग में प्रयाण कर रहे हैं, उनके साथ में है बेलूर के जो रवि गुंगे साहब है और शिवप्पा वकारे जी है, हुलप्पा पाटिल जी है और सभी बेलूर के गण्य व्यक्ति यहाँ पर बोटिंग में जो प्रयाण कर रहे हैं, हमें लाइव कवरेज दे रहे हैं, सनसनी खेज दे रहे हैं। सुधाकर सूर्यवंशी की आवाज बेलूर हुलसूर महाजनता के इस एपिसोड में शिवानंद हिरेमठ जी अभी हमारे मीडिया की ओर से लाइव आ रहे हैं। ಸರ್, ನಮ್ಮ ಚಾನಲ್ ಅಲ್ಲಿ ಸ್ವಾಗತ ಮಾಡ್ತೀನಿ. ಇವತ್ತು ರವಿ ಗುಂಗೆ ಅವರಾಗ್ಲಿ, ಶಿವಪ್ಪ ವಕರೆ ಅವರಾಗ್ಲಿ, ಹುಲ್ಲಪ್ಪ ಪಾಟೀಲ್ ಅವರಾಗ್ಲಿ ಮತ್ತು ಸಮಸ್ತ ಬೇಲೂರು ಗಣ್ಯ ವ್ಯಕ್ತಿಗಳು ಪ್ರಯಾಣ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ರವಿ ಗುಂಗೆ ಅವರಿಗೆ, ಶಿವಪ್ಪ ಒಕ್ಕರೆ ಅವರಿಗೆ ಮತ್ತು ಹುಲ್ಲಪ್ಪ ಪಾಟೀಲ್ ಸಮಸ್ತ ಬೇಲೂರು ಗ್ರಾಮಸ್ಥರಿಗೆ ತಮ್ಮ ವತಿಯಿಂದ ಏನ್ ಹೇಳೋದು
ನಮಸ್ಕಾರ. ಇವತ್ತ ಒಂದು ಬೋಟ್ ವಿಹಾರಕ್ಕೆ ನಮ್ಮ ಬೇಲೂರು ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಜೆಡಿಎಸ್ ಕಾರ್ಯಕರ್ತರಾಗಿರ್ತಕ್ಕಂಥ ರವಿ ಗುಂಗೆ ಅವರು ನಮ್ಮ ಜೊತೆಗಿದ್ದಾರೆ, ಶಿವಪ್ಪ ವಕಾರೆ ಇದ್ದಾರೆ, ನಮ್ಮ ಜೊತೆಗಿರ್ತಕ್ಕಂಥ ಗ್ರಾಮಸ್ಥರು ಕೂಡ ಇಲ್ಲಿದ್ದಾರೆ. ಈ ಒಂದು ಬೋಟ್ ವಿಹಾರಕ್ಕೆ ನಾವು ಬರ್ಬೇಕಂತ ಕೇಳಿದಾಗ ಅವ್ರು ಬಂದ್ರು. ಈ ಒಂದು ಈ ಲೈವ್ ಆಗಿ ಮಾಡ್ತಾ ಇದ್ದಾರೆ ಇದನ್ನ ಆಕ್ಚುಲಿ ಬೋಟಿಂಗ್. ಇಲ್ಲಿ ಸುಮಾರು ಇಪ್ಪತ್ತೈದು ಎಕರೆ ಒಂದು ಇದ್ರ ಇದ್ರೊಳಗಡೆ ಒಂದ್ ನೀರ್ ನಿಂದ್ರಿಸಿದ್ದಾರೆ. ಇದಕ್ಕೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಅಡಿಯಷ್ಟು ನೀರಿದೆ. ಇಲ್ಲಿ ಇಷ್ಟು ಸುಂದರ ವಿಹಂಗಮ ನೋಟಕ್ಕೆ ಒಂದು ಪ್ರಶಸ್ತವಾಗಿರ್ತಕ್ಕಂಥ ಸ್ಥಳ. ಇದಕ್ಕೆ ನಾವು ರವಿ ಗುಂಗೆ ಅವ್ರು ಕೇಳಿದಾಗ ಅವ್ರು ಬಂದು ನಮ್ ಜೊತೆಗೆ, ಅದ್ರ ಜೊತೆಗೆ ಗ್ರಾಮಸ್ಥರು ಇವತ್ತ ಫಸ್ಟ್ ಪ್ರಥಮವಾಗಿ ನಮ್ಮ ಬೇಲೂರು ಗ್ರಾಮಸ್ಥರು ಏನಂದ್ರ ಈ ಒಂದು ಆ, ಬೋಟ್ ವಿಹಾರಕ್ಕಾಗಿ ಬಂದಿದ್ದಾರೆ. ಎಲ್ಲರೂ ಕೂಡ ಆನಂದಿಸ್ತಿದ್ದಾರೆ. ಅಕ್ಕಪಕ್ಕದ ನಮ್ಮ ಬಸವ ಕಲ್ಯಾಣ ತಾಲೂಕಿನ, ಹುಮನಾಬಾದ್ ತಾಲೂಕಿನ ಮತ್ತು ಸಮಸ್ತ ಬೀದರ್ ಭಾಗದ, ಗುಲ್ಬರ್ಗಾ ಭಾಗದ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಈ ಒಂದು ಆ ಬೋಟಿಂಗ್ ಅನ್ನ ಸವಿಬೇಕು. ಅಷ್ಟೇ ಅಲ್ಲದೆ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಒಂದು ರಿಯಾಯಿತಿ ಇರುತ್ತೆ. ಶಾಲಾ ಮಕ್ಕಳು, ಈ ಭಾಗದ ಎಲ್ಲಾ ಶಾಲಾ ಮಕ್ಕಳು ಬಂದು, ಶಿಕ್ಷಕರಾಗಲಿ, ಆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಈ ಒಂದು ಬೋಟ್ ವಿಹಾರವನ್ನ ಅನುಭವಿಸಬೇಕು. ಬಹಳ ಹೆಚ್ಚೆಚ್ಚಾಗಿರ್ತಕ್ಕಂಥ ಎಲ್ಲಾ ಗಣ್ಯ ಅಥವಾ ಗಣ್ಯಾತೀತ ಗಣ್ಯರು ಕೂಡ ಈ ಒಂದು ಬೋಟಿಂಗ್ ಸವಿಯನ್ನ ಸವಿದಿದ್ದಾರೆ. ನಾವೆಲ್ಲರೂ ಕೂಡ ಒಂದು ಬೀದರ್ ಜಿಲ್ಲೆಯ, ಗುಲ್ಬರ್ಗಾ ಜಿಲ್ಲೆಯ ಭಾಗದ ಎಲ್ಲರೂ ಕೂಡ ಬಂದು ಈ ಒಂದು ಬೋಟ್ ವಿಹಾರವನ್ನ ಮಾಡ್ಬೇಕಂತ ವಿನಂತಿಸ್ಕೊತಾ ಇದ್ದೀನಿ. ಅಧ್ಯಕ್ಷರೇ, ಚಲೋ ಅನಿಸ್ತದಲ್ಲ? ಅಲ್ಲಿ ನೋಡ್ಕೊಳ್ಳೋದು ಗೊತ್ತಾಗ್ತದೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.